ಬೆಂಗಳೂರು, ಮೈಸೂರು ಈ ತರ ಬಂದಿದ್ದಾರೆ ಕೇಳ್ಕೊಂಡು ಆ ತರ ಬರ್ತಾರೆ. ನಮ್ಗೆ ಇದೆಲ್ಲ ಕಾರ್ ಮಾಡ್ಕೊಂಡು ತಿನ್ನಕ್ಕೋಸ್ಕರ ಫೋನ್ ಮಾಡಿರ್ತಾರೆ ಫಸ್ಟೇ.
ಫಸ್ಟೇ ಫೋನ್ ಮಾಡಿರ್ತಾರೆ.
ಫಸ್ಟೇ ಫೋನ್ ಮಾಡಿ ಇಂಥ ಬರ್ತೀವಿ ಅಂತ ನೋಡಿ. ಈಗ ಇಬ್ರು ಬಂದ ಒಬ್ರು ಕೂತಾರೆ ನೋಡಿ, ಸಾವುಕಾರ ಒಬ್ರು ಕಾರ್ಗ ದೋಸೆಗೆ ಸ್ವಲ್ಪ ಕಾಯ್ಕೊಂಡು ಕೂತಾರೆ. ಇನ್ನು ಹೊಲ ಅಷ್ಟು ಕಾರ್ ಕಾಯ್ಕೊಂಡು ಕೂತಾರೆ.
ದೋಸೆ ಕಾರಲ್ಲಿ ಕಾಯ್ಕೊಂಡು ಕೂತವ್ರೆ.
ಈಗ
ನಮ್ಮ Suri Sante ಚಾನೆಲ್ ನ ನೋಡ್ತಾರೆ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ನಾನು ಇವತ್ತು ಬೆಂಗಳೂರು ಬಿಟ್ಟು ಹೊರ ಕರ್ಕೊಂಡ್ ಬಂದಿದ್ದೀನಿ ತಮ್ಮನ್ನ. ಚಾಮರಾಜನಗರ ಜಿಲ್ಲೆಗೆ ಬಂದಿದ್ದೀನಿ. ನೀವು ಚಾಮರಾಜನಗರ ಬಂದ್ರೆ ಎಲ್ಲಿ ಒಳ್ಳೆ ಹೋಟೆಲ್ ಅಂತ ಹುಡ್ಕಾಡೋ ಸಾಧ್ಯತೆ ಡೆಫಿನೆಟ್ಲಿ ಇರುತ್ತೆ. ನೀವು ಚಾಮರಾಜನಗರದಿಂದ ಬಿಳಿಗಿರಿ ಬೆಟ್ಟಕ್ಕೆ ಹೋಗೋ ರಸ್ತೆನಲ್ಲಿ
ರಾಮಸಮುದ್ರ ಅಂತ ಒಂದು ಊರಿದೆ. ಅಲ್ಲಿ ಶ್ರೀ ನಂಜುಂಡೇಶ್ವರ ಹೋಟೆಲ್ ವೀರಶೈವ ಫಲಹಾರ ಮಂದಿರ ಅಂತ ಒಂದು ಹೋಟೆಲ್ ಇದೆ.
ಇಲ್ಲಿ ವಿಶೇಷ ಏನಂತಂದ್ರೆ ನಿಮ್ಗೆ ಸೌದೆ ಒಲೆಯಿಂದ ದೋಸೆ ಮಾಡಾಕ್ತಾರೆ. ಎಸ್ಪೆಷಲಿ ನಾವು ದೋಸೆಗಳನ್ನ ಬೇರೆ ಬೇರೆ ಅಕ್ಕಿಯಿಂದ ಮಾಡಿರ್ತಾರೆ ಅಂತ ಕೇಳಿರ್ತೀವಿ. ಆದ್ರೆ ಇಲ್ಲಿ ಕುಸ್ಲಕ್ಕಿಯಿಂದ ದೋಸೆ ಮಾಡಿರ್ತಾರೆ. ಇದು ಇಲ್ಲಿ ಬಹಳ ವಿಶೇಷ. ಆಮೇಲೆ ಇಲ್ಲಿ ನಿಮ್ಗೆ ಬರೀ ದೋಸೆ ಮಾತ್ರ ಅಲ್ಲ, ಚಪಾತಿನೂ ಕೂಡ ಫೇಮಸ್, ಇಡ್ಲಿ ಕೂಡ ಸಿಗುತ್ತೆ. ವಿಶೇಷವಾಗಿ ಇದು ಬೆಳಿಗ್ಗೆಯಿಂದ 12 ಗಂಟೆ ತನಕ ಮಾತ್ರ ತೆಗ್ದಿರುತ್ತೆ, ಮಧ್ಯಾಹ್ನ ಅಥವಾ ಸಂಜೆ ಇರಲ್ಲ. ಸೊ ನೀವು ಚಾಮರಾಜನಗರ ಅಥವಾ ಬಿಳಿಗಿರಿ ಬೆಟ್ಟಕ್ಕೆ ಈ ಭಾಗಕ್ಕೆ ಬಂದ್ರೆ ಖಂಡಿತ ಹೋಟೆಲ್ ದರ್ಶನ ಮಾಡಿ, ಇಲ್ಲಿಗೆ ಬಂದು ಟೇಸ್ಟ್ ನೋಡಿ, ನಿಮ್ಮ ಒಪಿನಿಯನ್ ನಮ್ಮ ಕಮೆಂಟ್ ಬಾಕ್ಸ್ ಹಾಕೋದನ್ನ ಮರಿಬೇಡಿ.
ಹೇಗಿದ್ದೀರಿ ಸರ್?
ಚೆನ್ನಾಗಿದೆ ಸರ್.
ನಿಮ್ಮ ಹೋಟೆಲ್ ತುಂಬಾ ಹೆಸರುವಾಸಿ ರಾಮಸಮುದ್ರದಲ್ಲಿ ದೋಸೆಗೆ ಅಂತ ಕೇಳಿದ್ವಿ ಸರ್.
ಹೌದು ಸರ್, ಹೌದು ಸರ್, ಹೌದು.
ಇದ್ರ ಹಿನ್ನೆಲೆ ಹೇಳಿ ಸರ್.
ಹಿನ್ನೆಲೆ ಏನ್ ಸರ್, ಮಾಮೂಲಿ ಹಿನ್ನೆಲೆ ಅಂದ್ರೆ ಸೌದೆ ಹೊಲ ಮಾಡ್ತೀವಿ ನಾವು, ಹೌದಾ? ಅದು ಟೇಸ್ಟ್ ಬರ್ತಾ ಬೆಣ್ಣೆ ಹಾಕ್ತೀವಿ, ಬೆಣ್ಣೆ ಹಾಕೊಡ್ತೀವಿ, ಬೆಣ್ಣೆ ದೋಸೆ ಮಾಮೂಲಿ
ಸ್ವಲ್ಪ ಜೋರ ಮಾತಾಡಿ.
ಬೆಣ್ಣೆ ಹಾಕೊಡ್ತೀವಿ. ಮತ್ತೆ ಸೌದೆ ಹೊಲ ಇರೋದ್ರಿಂದ ನಾವು ಕುದುಪಲಕ್ಕಿ ಮತ್ತೆ ಕುದುಪಲಕ್ಕಿ ದಪ್ಪ ಅಕ್ಕಿ ಮಾಡೋದು ನಾವು ದೋಸೆನ.
ಹೌದು.
ಸೌದೆ ಹೊಲ ಮಾಡೋದ್ರಿಂದ ಸ್ವಲ್ಪ ರುಚಿ ಬರ್ತದೆ, ಜನ ಅದಕ್ಕೆ ಇಷ್ಟಪಟ್ಟು ಜನ ಎಲ್ಲ ಬರ್ತಾರೆ.
ಹೌದಾ? ಯಾವಾಗಿಂದ ಶುರುವಾಗಿತ್ತು ಸರ್?
ಇದು ನಾನು 50 ವರ್ಷದಿಂದ ಟೌನಲ್ಲಿ ಇಟ್ಟಿದ್ದೆ. ಈಗ 30 ವರ್ಷ ಆಯ್ತು ಇಲ್ಲಿ ರಾಮಸಮುದ್ರಕ್ಕೆ ಬಂದು.
80 ವರ್ಷ ಆಯ್ತು. 50.
50 ವರ್ಷ ನಾನು ಸ್ವಂತ ಮಾಡಿ ಟೌನಲ್ಲಿ ಒಂದು 20 ವರ್ಷ ಮಾಡಿದೆ, ಚಾಮರಾಜನಗರ ಟೌನಲ್ಲಿ. ರಾಮಸಮುದ್ರಕ್ಕೆ ಬಂದು 30 ವರ್ಷ ಆಯ್ತು.
ಹ್ಮ್ ಹ್ಮ್.
30 ವರ್ಷದಿಂದ ಮಾಡ್ತಾ ಇದ್ದೀವಿ ಈಗ.
ಇಲ್ಲಿ ಸೇಮ್ ಇದೆ ಸಿಟಿಯಲ್ಲಿ?
ಎಲ್ಲಿ? ಈ ಸಿಟಿಲಿ ಇಲ್ಲ, ಈ ತರ ಇಲ್ಲ. ಇವಾಗ 20 ವರ್ಷದಿಂದ ಮಾಡ್ತಾ ಇರೋದು ಈ ತರ.
ಹ್ಮ್ ಹ್ಮ್ ಹ್ಮ್.
ಆಗೆಲ್ಲ ಜನ ಹಿಂದೆ ಇಷ್ಟಪಡ್ತಿರಲಿಲ್ಲ ಇವೆಲ್ಲ ತಿನ್ನಕ್ಕೆ ಮಾಡಕ. ಮಾಮೂಲಿ ಅದು ಚೆನ್ನಾಗಿತ್ತು ಆವಾಗ. ಹಿಂದಿನ ಎಲ್ಲ ಪದಾರ್ಥಗಳೆಲ್ಲ ಚೆನ್ನಾಗಿ ಬರ್ತಿತ್ತು, ಆವಾಗ ರುಚಿಯಾಗಿರ್ತಿದ್ವು.
ಹ್ಮ್ ಹ್ಮ್
ಮಾಡ್ತೀವಿ ಇವಾಗ್ಲೂ ಈಗ ಬೆಣ್ಣೆ ಗಿಣ್ಣೆ ದೋಸೆ ಇಂದವ ರುಚಿಯಾಗೆಲ್ಲ ಟೌನ್ ಅವರೆಲ್ಲ ಬರ್ತಾರೆ, ಹಳ್ಳಿ ಜನ ಎಲ್ಲ ಬರ್ತಾರೆ, ಬೆಂಗಳೂರು ಮೈಸೂರು ಈ ತರ ಬಂದಿದ್ದಾರೆ ಕೇಳ್ಕೊಂಡು ಆ ತರ ಬರ್ತಾರೆ.
ಹ್ಮ್ ಹ್ಮ್.
ನಂಗೆ ಇದೆಲ್ಲ ಕಾರ್ ಮಾಡ್ಕೊಂಡು ತಿನ್ನಕ್ಕೋಸ್ಕರ ಫೋನ್ ಮಾಡಿರ್ತಾರೆ ಫಸ್ಟೇ.
ಫಸ್ಟೇ ಫೋನ್ ಮಾಡಿರ್ತಾರೆ.
ಫಸ್ಟೇ ಫೋನ್ ಮಾಡಿ ಇಂಥ ಬರ್ತೀವಿ ಅಂತ ನೋಡಿ. ಈಗ ಇಬ್ರು ಬಂದ ಒಬ್ರು ಕೂತಾರೆ ನೋಡಿ, ಸಾವುಕಾರ ಒಬ್ರು ಕಾರ್ಗ ದೋಸೆಗೆ ಸ್ವಲ್ಪ ಕಾಯ್ಕೊಂಡು ಕೂತಾರೆ.
ಹಾ.
ಇನ್ನು ಹೊಲ ಅಷ್ಟು ಕಾರ್ ಕಾಯ್ಕೊಂಡು ಕೂತಾರೆ.
ದೋಸೆ ಚಲೋ ಕಾರಲ್ಲಿ ಕಾಯ್ಕೊಂಡು ಕೂತವ್ರೆ. ಹಾ.
ಈಗ ಅವ್ರು ರೆಡಿ ಮಾಡ್ಕೊಡ್ಬೇಕು, ನೀವು ಬರ್ರೆ ರೆಡಿ ಮಾಡೋಣ ಈಗ.
ಸರ್, ಒಂದು ದೋಸೆ ಇಷ್ಟು ಹೆಸರು ಮಾಡೋದು ಅದ್ಭುತ, ನನಗಂತೂ ಬಹಳ ಖುಷಿ ಆಯ್ತು.
ಆ ದೇವ್ರ ಇಷ್ಟ ಸರ್ ಅದು.
ಹಾ.
ದೇವ್ರು ನಮ್ಗೆ ಆ ತರ ಮಾಡ ಏನೋ ಒಂದು ಹೆಸರು ತಂದು ಕೊಟ್ಟನ ದೇವ್ರು.
ಏನ್ ಮೊದಲಿನಿಂದ ಹೋಟೆಲ್ ಪರಂಪರೆನ ಯಾರ ಮಾಡ್ತಿದ್ರ ಅಪ್ಪ?
ಇಲ್ಲ ಇಲ್ಲ ಸರ್, ಏನಿಲ್ಲ ಇಲ್ಲ. ನಾನು ನಮ್ಮ ಬಾವವ್ರು ಮಾಡ್ತಿದ್ರು, ಅಲ್ಲಿ ಕೆಲಸ ಮಾಡ್ತಿದ್ವಿ.
ಹ್ಮ್ ಹ್ಮ್.
ಅದರಿಂದ ಅವ್ರು ಬಿಡ್ಬಿಟ್ಟು ಸ್ವಂತ ಮಾಡಕ್ಕೆ ಹಿಡ್ಕೊಂಡು ನಮ್ಮ ಅಪ್ಪ ಎಲ್ಲ ವ್ಯವಸಾಯ ಮಾಡ್ತಿದ್ರು. ನಾವೇನು ಹೋಟ್ಲು ವಂಶ ಪರಂಪರೆ ಏನಿಲ್ಲ, ನಾನ್ ಮಾಡ್ತಾ ಇರೋದು ಅಷ್ಟೇ.
ಬೆಣ್ಣ ಹಾಕಬಲ್ಲಿ.
ಹಾ ಹಾ, ನೀವು ಕಲ್ತಿದ್ದೀರಲ್ಲ.
9 ಒಂದು ಸಾಕು. ನಾವು ಕಲ್ತು, ನಾವು ಬೇರೆ ಹೋಟ್ಲ್ ಕೆಲಸ ಮಾಡ್ತೀವಲ್ಲ, ಆದ್ರಿಂದ ನಾವು ಕಲ್ತ್ಕೊಂಡು ಸ್ವಂತವಾಗಿ ಮಾಡ.
ಹಾ. ಓಕೆ. ಹಾ ಹಾ ಹಾ. ಅವಾಗಿಂದ ಶುರುವಾಗಿದ್ದು ನಿರಂತರವಾಗಿ.
ಆವಾಗ ಶುರು ಇನ್ನೂ ನಿಲ್ಸಿಲ್ಲ, ಮಾಡ್ತಾ ಇದ್ದೀವಿ.
ಹಾ.
ಆಯ್ತಾಯ್ತು.
ಏನೋ ದೇವ್ರ ಸಹಕಾರದಿಂದ ಮಾಡ್ತಾ ಇದೀವಿ, ನಡೀತಾರ ಚೆನ್ನಾಗಿ.
ಹಾ.
ಏನೇನೋ ನಿಮ್ಮ ಆಶೀರ್ವಾದ ಎಲ್ಲ ಅವ ಬರ್ತಾರ.
ಓಕೆ. ಏನ್ ಹಿಂದಿನ ದಿವಸನೇ ತಯಾರಿ ಆಗುತ್ತಾ ನಿಮ್ದೆಲ್ಲ?
ಹೌದು, ನಿನ್ನೆನೆ ಉಣಿಯಾಗ ಅಕ್ಕಿನೆಲ್ಲ ನೆನೆಸಿ ಕ್ಲೀನ್ ಮಾಡ್ಕೊಂಡು ನೆನ್ನೆ ಆಡ್ಸಿಟ್ಟಿರ್ಬೇಕು.
ಹ್ಮ್ ಹ್ಮ್.
ಸಾಯಂಕಾಲ ಆಗ ಎಲ್ಲ ಉದ್ದಿನ ಬೇಳೆ ಮೆಂತ್ಯ ಎಲ್ಲ ಆಡ್ಸಿ,
ಉದ್ದ ಏನೇನ್ ಹಾಕ್ತೀರಿ? ಅಕ್ಕಿ? ಹಾ.
ಅಕ್ಕಿ, ಉದ್ದಿನ ಬೇಳೆ, ಮೆಂತ್ಯ
ಅಕ್ಕಿ, ಉದ್ದಿನ ಬೇಳೆ, ಮೆಂತೆ.
ಮೆಂತ್ಯ ಆಡ್ಸಿ ಅದಕ್ಕೆ ಒಂದು 10 ಕೆಜಿ ಅಕ್ಕಿಗೆ 1 ಕೆಜಿ ಉದ್ದಿನ ಬೇಳೆ,
ಎಷ್ಟೆಷ್ಟು ಹಾಕ್ತೀರಿ ಅದಕ್ಕೆ? ಹಾ. 1 ಕೆಜಿ ಉದ್ದಿನ ಬೇಳೆ.
100 ಗ್ರಾಮ್ ಮೆಂತ್ಯ
100 ಗ್ರಾಮ್ ಮೆಂತೆ. ಹಾ ಹಾ
ಉಣಿ ಹಾಕಿ ಆಡಿಸಿ ಉಪ್ಪು ಹಾಕಿಟ್ಟು ಸಾಯಂಕಾಲ ಅಂಡಾಗ ಕಲಸಿ ಮುಳುಗ್ಬಿಡೋದು.
ಹಾ.
ಬೆಳಿಗ್ಗೆ ತಕೊಂಬಂದು ಮಾಡೋದು. ಉಣಿ ಆಗ ಬಂದಿರುತ್ತೆ.
ಓ, ಅಂದ್ರೆ ಹದ ಬಂದಿರುತ್ತೆ ಅದು. ಹಾ ಹಾ.
ಬೆಳಿಗ್ಗೆನಾಗ ಈಗ ತಗೊಂಬಂದಿವಲ್ಲ ಮನೆಯಿಂದ, ನೋಡಿದ್ರೆ ಈಗ ಅಂಡಲ್ಲಿ ಇಟ್ಟಿರೋದ ಕಲಸ್ಬಿಟ್ಟು ಈಗ ಹಾಕೋದು.
ಹ್ಮ್ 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 ಹ್ಮ್. ಎಷ್ಟು ಕೆಜಿ ಮಾಡ್ತೀರಿ ಸರ್ ದಿವಸ?
ಒಂದು ದಿವ್ಸಕ್ಕೆ ಒಂದು 15 ಕೆಜಿ 20 ಕೆಜಿ, ಶನಿವಾರ ಭಾನುವಾರ 25 ಕೆಜಿನೇ ಹೋಯ್ತದೆ.
20 ಕೆಜಿ. ಹೌದಾ? ಹಾ ಹಾ. ಟೈಮಿಂಗ್ ಏನು ಹೋಟೆಲ್ ನಿಮ್ದು?
ಬೆಳಿಗ್ಗೆ 7:30ರಿಂದ 12 ಗಂಟೆ ತನಕ.
ಮುಗಿದೋಯ್ತು, ಮತ್ತಿಲ್ಲ ಮತ್ ಮರುದಿವ್ಸನೇ?
ಮತ್ತೆ ಇಲ್ಲ, ಪುನಃ ಬೆಳಿಗ್ಗೆ ಮರು ದಿವಸನೇ.
ರಜಾ ಗೀಜಾ?
ರಜಾ ಗಿಜಾ ಏನಿಲ್ಲ. ಯಾವ ಹುಡುಗರು ರಜಾ ತಕೊಂಡ್ರೆ ನಾವು ಎಲ್ಲಾದ್ರು ಹೊರಗಡೆ ಹೋಗ್ಬೇಕು ಒಂದ್ ದಿನಕ್ಕೆ ರಜಾ.
ಹಾ. ಹ್ಮ್ ಹ್ಮ್
ಮಾಮೂಲಿ ಏನ್ ರಜಾ ಇದೆ ಏನಿಲ್ಲ.
ಹ್ಮ್. ನಿರಂತರವಾಗಿ ಹೋಟೆಲ್.
ನಿರಂತರವಾಗಿ ಮಾಡ್ತಾ ಇರೋದು.
ಹಾ
ಎಲ್ಲಾರು ಹೊರಗಡೆ ಹಳ್ಳಿ ಕಡೆ ಹೋಗ್ಬೇಕಾರ, ಮದುವೆ ಮುಂದಿಗೆ ಹೋಗ್ಬೇಕಾದ್ರೆ ಆ ದಿವಸಕ್ಕೆ ರಜಾ ಹಾಕ್ತೀವಿ.
ಹಾ ಹಾ. ಅಷ್ಟೇ. ಹಾ ಹಾ. ಅವಾಗ ಏನಿತ್ತು ನಿಮ್ ದೋಸೆ ರೇಟ್?
ಆವಾಗೆಲ್ಲ ಬರೀ 5 ಪೈಸೆ ಕೊಡ್ತೀವಿ ಸರ್. ನಾವು ಮಾಮೂಲು ಫಸ್ಟ್ ಸ್ಟಾರ್ಟ್ ಟೌನ್ ಮಾಡಿಸಿದಾಗ 5 ಪೈಸೆ 20 ಪೈಸೆ ಒಂದು ಸೆಟ್ಟು.
5 ಪೈಸೆ. <laughs> ಹಾ.
ಒಂದು ಚಪಾತಿ 10 ಪೈಸಾ.
ಹಾ.
ಇವಾಗ ಬೆಣ್ಣೆ ಮಾಮೂಲಿ ಸೆಟ್ಟು 30 ರೂಪಾಯಿ, ಬೆಣ್ಣೆ ಹಾಕಿದ್ರೆ 45 ರೂಪಾಯಿ.
ಹಾ. 5 ಪೈಸೆಯಿಂದ 45 ರೂಪಾಯಿ ಬಂದಿದ್ದೀರಿ.
45 ರೂಪಾಯಿ ಬಂದಿದ್ವಿ.
ಹಾ.
ಬೆಣ್ಣೆ ಮಸಾಲ 50 ರೂಪಾಯಿ, ಮಾಮೂಲಿ ಮಸಾಲ 40 ರೂಪಾಯಿ, ಒಂದು ಪ್ಲೈನ್ ದೋಸೆ 30 ರೂಪಾಯಿ, ಬೆಣ್ಣೆ ಹಾಕಿದ್ರೆ 45 ರೂಪಾಯಿ.
ಹಾ. ಹಾ. ಹ್ಮ್ ಹ್ಮ್ ಹ್ಮ್.
ಚಪಾತಿ ಸೆಟ್ಟು 30 ರೂಪಾಯಿ ಒಂದು ಪ್ಲೇಟು.
ಚಪಾತಿನೂ ಮಾಡ್ತೀವಿ?
ಹೌದು, ಚಪಾತಿ ಪೂರಿ ಪ್ಲೇಟು 30 ರೂಪಾಯಿ.
ಓ, ಚಪಾತಿ, ಪೂರಿ, ದೋಸೆ.
ದೋಸೆ ಇಡ್ಲಿನೂ ಮಾಡ್ತೀವಿ, ಇವತ್ತು ಮಾಡಿಲ್ಲ ಅಷ್ಟೇ.
ಹೌದಾ? ಓ, ಇದು ನಾಲ್ಕು ಡೈಲಿ ಇರುತ್ತೆ?
ಡೈಲಿ 4.
ಹಾ ಹಾ. ಏನ್ ತಗೊಂಡ್ರು ಎಷ್ಟು ಎಲ್ಲದಕ್ಕೂ?
30 ರೂಪಾಯಿ.
ಹಾ ಹಾ.
ಚಪಾತಿ ಪೂರಿ 30, ಸೆಟ್ಟು ದೋಸೆನೂ 30, ಮಾಮೂಲಿ ರೋಸ್ಟ್ ಹಾಕಿದ್ರೆ 30, ಬೆಣ್ಣೆ ಹಾಕಿದ್ರೆ ಮಾತ್ರ 45, 50.
ಹಾ. ಹ್ಮ್.
ಬೆಣ್ಣೆ ಚಪಾತಿ ಪ್ಲೇಟ್ಗೆ 50 ರೂಪಾಯಿ.
ಹ್ಮ್ ಹ್ಮ್.
ಬೆಣ್ಣೆ ಹಾಕಿದ್ರೆ.
ಹ್ಮ್.
ಈ ಮಾಮೂಲಿ 30.
ಏನ್ ಬೆಣ್ಣೆ ಯಾವ್ದು?
ನಂದಿನಿ ಬೆಣ್ಣೆ ಡೈಲಿ.
ನಂದಿನಿ ಬೆಣ್ಣೆ.
ತೋರ್ಸ್ಕೊಡಿ ಬನ್ನಿ ಬೆಣ್ಣೆ.
ಓಕೆ ಓಕೆ ಹಾ ಹಾ ಹಾ.
ಅದು ಡೈಲಿ 2 ಕೆಜಿ 3 ಕೆಜಿ, ಭಾನುವಾರ 4 ಕೆಜಿ 5 ಕೆಜಿ ಬೆಣ್ಣೆ.
ಸರಿ. ಏನ್ ದೂರ ದೂರದಿಂದ ಜನ ಹುಡುಕೊಂಡು ಬರ್ತಾರೆ.
ಹೋಗಿ ಹುಡಿಕೊಂಬರ್ತಾರೆ ನೋಡಿ, ಒಬ್ರು ಕೂತಾರಲ್ಲ ನಮ್ಮ ಸಾವುಕಾರ ಅವರು.
ಈ ನಂಜುಂಡೇಶ್ವರ ಹೋಟೆಲ್ ಅಂತ ಐತಿ, ಇನ್ನೊಂದು ಹೆಸರಿದೆ ನಿಮ್ಗೆ.
ಯಾವ್ದು ಹೇಳಿ?
ನಂಜುಂಡೇಶ್ವರ ಹೋಟೆಲ್ ಅಂತಾರ ಇದಕ್ಕೆ?
ಹೌದು, ಪುಟ್ಟಣ ಹೋಟ್ಲ್, ಪುಟ್ಟಣ ಅಂತ.
ಪುಟ್ಟಣ್ಣ ನಿಮ್ಮ ಹೆಸರು?
ಹಾ, ಹೋಟ್ಲ್ ಪುಟ್ಟಣ ಅಂತ, ಹೋಟ್ಲ್ ಪುಟ್ಟಣ ಅಂತಾರೆ.
ಹಾ ಹಾ. ಬಟ್ ಜಾಸ್ತಿ ಹೆಸರುವಾಸಿ ಆಗಿರೋದು ನೀವು ಪುಟ್ಟಣ್ಣ ಅಂತಾನೆ.
ಪುಟ್ಟಣ ಅಂತಾನೆ.
ಪುಟ್ಟಣ್ಣ ಹೋಟ್ಲು, ಪುಟ್ಟಣ್ಣ ಹೋಟ್ಲು ಅಂತ.
ಪುಟ್ಟಣ ಹೋಟ್ಲ್, ಹಾ, ಪುಟ್ಟಣ ಹೋಟ್ಲ್ ನಡೀರಿ ಅಂತಾರೆ.
ಬಟ್ ನಿರಂತರವಾಗಿ 5 ಪೈಸೆಯಿಂದ ಇಷ್ಟು ದೂರ ಜರ್ನಿ ನಡ್ಕೊಂಡ್ ಬಂದಿದಿರಲ್ಲ, ಅದೇ ದೊಡ್ಡ ಖುಷಿ ಸರ್.
ಹಾ. ಏನ್ ದೇವ್ರ ಆಶೀರ್ವಾದ ಸರ್, ಇನ್ನೇನ್ ಮಾಡ್ಬೇಕಲ್ಲ.
ಯಾಕೆ? ಹಾ. ನಿಮ್ಗೆ ಎಷ್ಟು ಜನ ಮಕ್ಕಳು?
ಹೆಣ್ಮಕ್ಳು ಇಬ್ರು ಸರ್.
ಹೆಣ್ಮಕ್ಳು ಇಬ್ರು.
ಹ್ಮ್ ಹ್ಮ್ ಎಲ್ಲ ಎಲ್ಲ ಆಗಿದೆ ಸರ್, ಎಲ್ಲ ಆಗಿದೆ, ಎಲ್ಲ ಜವಾಬ್ದಾರಿ ಮುಗಿಸ್ಕೊಂಡಿದ್ದೀನಿ ಸರ್.
ಮದುವೆ ಆಗಿದ್ರೆ ಸೆಟ್ಲ್ ಆಗಿ ಎಲ್ಲಾ ಜವಾಬ್ದಾರಿ ಮುಗಿಸ್ಕೊಂಡಿದ್ದೀರಿ.
ಏನ್ ಜನಸೇವೆ, ನಿಮ್ಮಂತ ಸೇವೆ ಮಾಡೋದು ಅಷ್ಟೇ ಇವಾಗ ನನ್ನ ಜೀವ ಇರೋ ತನಕ.
ಹಾ. ಹಾ.
ಏನೋ ಮಾಡೋದು, ಇನ್ನೇನ್ ಮಾಡೋದು.
ಹಾ. ಅಂದ್ರೆ ಒಂದೊಂದು ಒಂದೊಂದು ಆಹಾರದ ಪದ್ಧತಿ ಇರುತ್ತೆ ಸರ್ ಒಂದೊಂದು ಊರಿಂದು.
ಹಾ.
ಈ ಚಾಮರಾಜನಗರದಲ್ಲಿ ನಿಮ್ದು ಬಹಳ ಫೇಮಸ್.
ಹೌದು ಸರ್.
ಎಲ್ಲ ಯೂಟ್ಯೂಬ್ ಅಲ್ಲಿ ಇದ್ದೀರಿ, ಫೇಸ್ಬುಕ್ ಅಲ್ಲಿ ಇದ್ದೀರಿ.
ನಾವು ಫೇಸ್ಬುಕ್ ಇದ್ದೀವಿ.
ಆಮೇಲೆ ಯಾರ ಚಾಮರಾಜನಗರಕ್ಕೆ ಹೋಗ್ತೀನಿ ಅಂತಂದ್ರೆ ಇಂತಲ್ಲಿ ಹೋಗ್ರಿ ಅಂತ ಹೇಳ್ತಾರೆ.
ಹೋಗ್ರಿ ಅಂತಾರೆ.
ನನಗೂ ಅದನ್ನೇ ಹೇಳಿದ್ದು.
ಮೈಸೂರು ಕಾರ್ಪೊರೇಟರ್ ಎಲ್ಲ ಬರ್ತಾರೆ ಸರ್ ತಿಂಡಿಯಲ್ಲಿ.
ಹಾ.
ಕಾರ್ಪೊರೇಟರ್ ಮೈಸೂರು ಕೌನ್ಸಿಲ್ಗಳೆಲ್ಲ ಬರ್ತಾರೆ.
ಹಾ. ಹೌದಾ?
ಬರ್ತಾರೆ ಲೇಡೀಸ್ ಬೆಂಗಳೂರಿಂದ ಬರ್ತಾರೆ.
ಓಕೆ. ಹ್ಮ್.
ಅದು ಇಲ್ಲಿ ಬಿಳಿಗಿರಿರಂಗನ ಬೆಟ್ಟ ಹೋಗ್ಬೇಕಾರೆ, ಎಲ್ಲರೂ ಈ ಕಡೆ ವಾರ ಕೋಯಂಬತ್ತೂರು ಸೈಡ್ ಹೋಗ್ಬೇಕಾರೆ ಇಲ್ಲಿ ಹೋಟ್ಲ್ ತಿನ್ಕೊಂಡು ಹೋಗ್ತಾರೆ.
ಹಾ. ಹ್ಮ್. ಹ್ಮ್ ಹ್ಮ್ ಹ್ಮ್.
ಫಸ್ಟ್ ಫೋನ್ ಮಾಡಿರ್ತಾರೆ, ಫೋನ್ ನಂಬರ್ ತಗೊಂಡಿರ್ತಾರೆ.
ಹ್ಮ್.
ಮೈಸೂರು, ಬೆಂಗಳೂರು, ಮಂಡ್ಯ ಈ ಕಡೆಯಿಂದೆಲ್ಲ ಬರ್ತಾರೆ.
ಹ್ಮ್. ಓಹೋ, ಇಲ್ಲ ಅಂದ್ರೆ ಸಿಗಲ್ಲ ಅಂತ.
ಸಿಗಲ್ಲ. ಫಸ್ಟ್ ಫೋನ್, ಈಗ ಉಂಟಾ ಹೋಟ್ಲು ಇಲ್ವಾ ಅಂತ ಕೇಳ್ಕೊತಾರೆ.
ಹ್ಮ್.
ಸರ್ ಬನ್ನಿ ಇದೆ ಅಂತಂದ್ರು. ನೆನ್ನೆ ಅವ್ರು SP ಆಫೀಸಿಂದ ಫೋನ್ ಮಾಡಿದ್ರು ಪೊಲೀಸ್ನವರು, ನಿಮ್ ತಿಂಡಿ ಚೆನ್ನಾಗದ, ದೋಸೆ ಬರ್ಬೇಕು, ಎಷ್ಟೊತ್ತಿನಾಗ ಸಿಕ್ಕಿದೆ ಒಂದು ಸರ್. ಬೆಳಿಗ್ಗೆ 7:30ರಿಂದ 12 ಗಂಟೆ ಸರ್.
ಎರಡು ದೋಸೆ ಬೇಡ ಹಾಕ.
ಮಧ್ಯಾಹ್ನ ಮಾಡಲ್ವಾ ಅಂದ್ರೆ, ಇಲ್ಲ ಸರ್ ಮಾಡಲ್ಲ ನಾವು.
ಹ್ಮ್.
ಬಲೆ ಬಲೆ ಬೇಡ ಬಾ, ಹಾಕ್ತೀನಿ ಬನ್ನಿ.
ಅದೇ 7:30ರಿಂದ ಬೆಳಿಗ್ಗೆ 12 ಗಂಟೆ ಅಷ್ಟೇ, ಅದೇ ಲಾಸ್ಟು. ಸರಿ ನಾಳೆ ಬರ್ತೀನಿ ಅಂದ್ರು. ಬನ್ನಿ ಸರ್.
ಓಕೆ.
ಈಗ ನಿಮ್ ಪರಂಪರೆ ಅಂತ ಆಯ್ತು, ಮುಂದೆ ಮಕ್ಕಳು ಹಳೆ ಅಂದ್ರೆ ಕ್ಲೋಸ್.
ಇಲ್ಲ ಸರ್, ಏನು ನಮ್ ಕ್ಲೋಸ್ ಏನಿಲ್ಲ. ಏನಿಲ್ಲ, ಮಾಡಲ್ಲ.
<laughs> ಮತ್ ಪುಟ್ಟಣ್ಣ ಅವ್ರ ದೋಸೆ ಹೇಗೆ ಮತ್ತೆ ಮುಂದಿನ ಪೀಳಿಗೆಗೆ ಇಲ್ಲ?
ಇಲ್ಲ, ಕ್ಲೋಸ್. ಇಲ್ಲ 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 ಸರ್, ಇಲ್ಲ.
ನೋಡಿ, ಒಂದ್ ದೋಸೆ ಹೆಂಗ್ ಶುರುವಾಗಿ ಹೆಂಗ್ ಎಂಡ್ ಆಗುತ್ತೆ ಅಂತ. ಒಟ್ಟು ಆಗದೇ ಇರ್ಲಿ. ಎಷ್ಟು ವಯಸ್ಸು ನಿಮ್ಗೀಗ?
70 ಸರ್.
70. ಬೆಳಿಗ್ಗೆ ಎಷ್ಟು ಗಂಟೆಗೆ ಶುರು ಆಗುತ್ತೆ ಕೆಲಸ ನಿಮ್ದು?
ಬೆಳಿಗ್ಗೆ 5:30ಗೆ ಬರ್ತೀವಿ, 5 ಗಂಟೆಗೆ ಹೇಳ್ತೀವಿ. ಈಗ ಬಂದು ಈಗ ಶುರು 6 ಗಂಟೆ ಶುರು. 6 ಗಂಟೆ.
ಎಲ್ಲ ಮನೆಯವರ ಅಥವಾ ಕೆಲ್ಸಗಾರ ನೋಡ್ಕೊಂಡಿದ್ದಾರೆ?
ಇಲ್ಲ ಇಲ್ಲ, ಬೇರೆ ಕೆಲಸಗಾರ ಎಲ್ಲ 3 ಜನ ಅವರು.
ಎಷ್ಟು ಜನ ಮಾಡಿ? 3 ಜನ ಅವ್ರೆ.
3 ಜನ ನಿರಂತರವಾಗಿ ಅವ್ರು ಸರ್.
ನಿರಂತರವಾಗಿ ನಿಮ್ ಜೊತೆಗೆ ಹೋಗ್ತಾವ. ಓಕೆ, ನೀವು ಒಬ್ಬರು ಒಟ್ಟು 4 ಜನಕ್ಕೆ ಬೇರೆ ಮಾಡ್ತಾ ಇದ್ದೀರಿ.
4 ಜನ.
ಬಹಳ ಒಳ್ಳೆ ಸೇವೆ ನಿಮ್ದು, ಬಹಳ ಖುಷಿ ಆಗುತ್ತೆ.
ಏನ್ ಮಾಡಿಲ್ಲ.
ಆಮೇಲೆ ವೀರಶೈವ ಫಲಹಾರ ಮಂದಿರ ಅಂತ ಅದೇನು?
ಹೌದು, ನಮ್ಮ ಲಿಂಗಾಯತ್ಸ್ ಅಲ್ವಾ, ಅದು ಹಾಕಿದ್ರೆ ಜನ ಇಷ್ಟಪಡೋದು.
ಅದಕ್ಕೆ ಅದನ್ನು ಹಾಕಿದ್ರಿ.
ಬೇರೆ ಜನಾಂಗ ಸ್ವಲ್ಪ ಹಿಂದೆ ಮುಂದೆ. ವೀರಶೈವ.
ನೋಡ್ರಿ ನಿಮ್ಮ ದೋಸೆ ನೋಡೋಣ. ದೋಸೆ ಅಂತ ಅಮ್ಮಂಗೆ.
ದೋಸೆ.
ಸರಿ ಅಮ್ಮ, ಯಾಕೆ ಬೇಕು ಈರುಳ್ಳಿ ಕೊಯ್ಯಕ್ಕೆ?
ಈರುಳ್ಳಿ ಹಾಕಕ ಸೂದೆಯಲ್ಲಿ.
ಹೌದಾ?
ಹ್ಞೂ.
ಏನ್ ನಿಮ್ದೇನಾ ಹೊಲ ಅಂತ ನಿಮ್ದೇನಾ?
ಏನು? ಇಲ್ಲ, ಬೇರೆಯವ್ರದ್ದು.
ಬೇರೆಯವ್ರದ್ದು?
ಬೇರೆಯವ್ರದ್ದು ನಾವು ಕೂಲಿಗೆ ಹೋಯ್ತಿರೋದು.
ಹೌದಾ? ದೋಸೆ ಕಟ್ಸ್ಕೊಂಡು ಹೊಂಟ್ರಾ?
ಹ್ಞೂ, ದೋಸೆ ಕಟ್ಟಿಸ ನಾಷ್ಟಕ್ಕೆ ಹೋಗ್ತಾವಿ.
ಮನೆಗೇನ್ ಮಾಡ್ಲಿಲ್ವಾ ಇವತ್ತು?
ಇಲ್ಲ, ಮಾಡಲಿಲ್ಲ ಸರ್.
ಹಾ
ನೆನ್ನೆ ಮರಳಿಗೆ ಹೊಂಟೋಗಿದ್ದೀವಿ, ಮರಳಿಂದ ಬಂದು ಬೆಳಿಗ್ಗೆ ಇವಾಗ ಹೋಯ್ತಾ ಇದ್ದೀವಿ.
ಹಾ. ಏನ್ ಹೇಳ್ತೀರಿ ಈ ದೋಸೆ ಬಗ್ಗೆ?
ಏನಂತ ಏನು ಹೇಳ್ಬೇಕು ಹೇಳಿ? ದೋಸೆ ತಕೊಂಡು ನಾಷ್ಟಕ್ಕೆ ತಿನ್ನಕ ಚೆನ್ನಾಗಿರುತ್ತೆ, ಚೆನ್ನಾಗಿರುತ್ತೆ.
ಹಾ, ಹೆಂಗಿರುತ್ತಿದೆ? ಚೆನ್ನಾಗಿರುತ್ತಾ? ನೀವು ಮನ್ಯಾಗ ಮಾಡಕ್ ಟ್ರೈ ಮಾಡಿದ್ದೀರಿ ಹಿಂಗ್ ಇದನ್ನ?
ಹ್ಞೂ, ಮಾಡ್ತೀವಿ, ಮಾಡ್ಕೊ ತಿಂತೀವಿ ನಾವು.
ಹಾ, ಹಿಂಗಾಗತ್ತಾ? ಅದು ಬೇರೆ ತರ ಆಗತ್ತಾ?
ಇಲ್ಲ, ಹಿಂಗೆ ಆಗುತ್ತೆ, ಇನ್ನೂ ಚೆನ್ನಾಗಿ ಬರ್ತದೆ.
ಹೌದಾ?
ಹ್ಞೂ.
ಹಾ, ಯಜಮಾನ್ರ ಬಗ್ಗೆ ಏನ್ ಹೇಳ್ತೀರಿ?
ಇಲ್ಲ, ತೀರೋಗ್ಬಿಟ್ರ 2 ವರ್ಷ ಆಯ್ತು ತೀರೋಗಿ.
ಹಾ, ಯಜಮಾನ್ರು ತೀರೋಗ್ಬಿಟ್ರ?
ಹ್ಞೂ, ಹೊಸ ವರ್ಷ, ಈ ಹೊಸ ವರ್ಷ ಬಂದರೆ 2 ವರ್ಷ ಅಲ್ಲಿ ತೀರೋಗ್ಬಿಟ್ರು.
ಅಯ್ಯೋ, ಯಾಕಮ್ಮ
ಸೊ ಹಾಕ್ಬೇಕಾಗಿ ನಾವೊಬ್ಬರೇ.
ನೀವೊಬ್ರೇ ಈಗ?
ಪ್ಲೇಟ್ಗೆ ಹಾಕೊಂಬರ ಮಂಜಪ್ಪನ ದೋಸೆ ಕೊಡು.
ಪುಟ್ಟ ಮಲ್ಲಪ್ಪನವರು, ನೀವು ಎಷ್ಟು ವರ್ಷದಿಂದ ಇದ್ದೀರಿ?
ಹಾ, ನಾವು 20 ವರ್ಷದಿಂದ ಇದ್ದೀವಿ.
ಇವ್ರ ಜೊತೆಗೆ ಇದ್ದೀರಿ.
ಹಾ, ನಮ್ದು ರಾಮಸಮುದ್ರ ಶ್ರೀನಿವಾಸ ಹೋಟ್ಲ್ ಐತೆ, ಅಲ್ಲಿಂದ ಪುಟಾಣ್ ಹೋಟ್ಲ್ ಬಂದೆ, ಇಲ್ಲೇ ಸರ್ವಿಸು.
ದೊಡ್ಡ ಪ್ರಯಾಣ ನಿಮ್ದು. ಹಾ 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 ಹೇಳ್ರಿ, ಪುಟ್ಟಣ್ಣ ಅವರಿಂದ ಏನೇನ್ ಕಲ್ತ್ರಿ?
ನಾವು ದೋಸೆ, ಚಪಾತಿ, ಬೆಣ್ಣೆ ದೋಸೆ, ಬೆಣ್ಣೆ ಮಸಾಲೆ, ತಿಂಡಿಗಳು ಇದೆಲ್ಲ ಕಲ್ತೀವಿ.
ಹಾ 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 ಹೌದಾ?
ಹೌದು.
ಓಕೆ.
ಹ್ಮ್.
ಹಾ, ನಿರಂತರವಾಗಿ ಹೋಟ್ಲ್ ಕೆಲಸ ಮಾಡೇ ಕಳೆದ್ರಿ ನೀವು?
ಹಾ, ಹೌದು ಸರ್.
ಎಷ್ಟು ವರ್ಷದಿಂದ?
ಸುಮಾರು 30-40 ವರ್ಷದಿಂದ ಮಾಡ್ತಾರೆ.
40 ವರ್ಷದಿಂದ.
ಹಾ
ಈಗ 40 ವರ್ಷದಿಂದ ಮಾಡಿದಾಗ ಒಂದು ಐಡಿಯಾ ಬಂದೇ ಬರುತ್ತೆ, ನಾನು ಒಂದು ಹೋಟ್ಲ್ ಮಾಡ್ಬೇಕಂತ.
ಹಾ,
ಹಂಗೇನು ಯೋಚನೆ ಬರ್ಲಿಲ್ವಾ ಯಾವತ್ತು ನಿಮ್ಗೆ?
ಗೊತ್ತಾ ಸರ್, ನಮ್ಗೆ ಸಪೋರ್ಟ್ ಇಲ್ಲ, ನಮ್ಗೆ ಹೆಲ್ಪರ್ ಇಲ್ಲ, ನಾವು ಒಬ್ಬರೇ ಮಾಡ್ತಾರೆ.
ಹಾ, ಸಪೋರ್ಟ್ ಇಲ್ಲ. ಹಾ, ಅವಾಗಿಂದ ಮಾಡ್ಕೊಂಡೇ ಬಂದ್ಬಿಟ್ರಿ.
ಹಾ, ಏನು ಮಾಡಿಲ್ಲ. ಇದೇ ಕಸಬು ನಮ್ಗೆ.
ಓಹೋ, ಎಷ್ಟ್ ಜನ ಮಕ್ಕಳು ನಿಮ್ಗೆ?
ಇದು ಮಕ್ಕಳಿಲ್ಲ, ತಂಗಿಯರು ಅಣ್ಣ ಇದ್ರು, ಅವರೆಲ್ಲ ಮದುವೆ ಮಾಡಿದ್ದೀನಿ.
ಹಾ, ಹ್ಮ್, ಅವ್ರದ್ ಮದುವೆ ನೀವೇ ಮಾಡಿದಿರಿ?
ಎಲ್ಲರಿಗೂ ನಾನೇ ಮಾಡುದು.
ಏನ್ ದೊಡ್ಡ ಸಾಹಸ ಸರ್, ಹೋಟ್ಲಲ್ಲಿ ಕೆಲಸ ಮಾಡಿ.
ಹೋಟ್ಲ್ ಕೆಲಸ ಮಾಡಿ.
ಎಷ್ಟ್ ಕೊಡೋರು ನಿಮ್ಗೆ ಅವಾಗೆಲ್ಲ ಸಂಬಳ ಎಲ್ಲ?
ಅವಾಗೆಲ್ಲ ಕಮ್ಮಿ ಸಹ.
ಹಾ
ಶ್ರೀನಿವಾಸ ಹೋಟ್ಲ್ ಇದ್ದಾಗ 5,000 6,000 ಕೊಡ್ತಿದ್ರು.
ಹಾ ಹಾ,
ಇವಾಗ 1,800 ಕೊಡ್ತಾರೆ ಒಂದಿನಕ್ಕೆ.
ದಿವಸಕ್ಕೆ? ಹಾ, ಒಂದಿನಕ್ಕೆ 1,000.
ಆದ್ರೆ ಮನೆ ಇದರಿಂದ ಕಸಬು ನಾವು ಕಲ್ತ್ಬಿಟ್ರು ಅಷ್ಟೇ, ಬೇರೆ ಉದ್ಯೋಗ ಮಾಡಿಲ್ಲ ನಾವು.
ಹಾ, ಓ ಹೋ ಹೋ, ಒಂದೇ ಉದ್ಯೋಗ ಇಟ್ಕೊಂಡು ಮಾಡಿದಿರಿ ನೋಡ್ರಿ.
ಮಾಡಿದೀನಿ, ಬೇರೆ ಎಲ್ಲೂ ಹೋಗ್ಲಿಲ್ಲ.
ಹಾ,
ಮದುವೆ ಕೆಲಸ ನಿಭಾಯಿಸಿದೀವಿ, ಎಲ್ಲ ನಮ್ಮ ಕಷ್ಟದಲ್ಲೇ ನಾವು ಅನುಭವಿಸಿದೀವಿ.
ಮತ್ತು ಎಲ್ಲ ಜವಾಬ್ದಾರಿ ನಿಭಾಯಿಸಿದೀನಿ. ಹ್ಮ್ ಹ್ಮ್, ಬೇಕು ನೀವು.
ಅದೇ.
ಏನ್ ನಿಮ್ಗೆ ಮತ್ತೆ ಇದು ಬಿಟ್ರೆ ಬೇರೆ ಏನಿಲ್ಲ? ಹೊಲ ವ್ಯವಸಾಯ ಇಲ್ಲ?
ಯಾವುದೂ ಇಲ್ಲ ಸರ್, ಇಲ್ಲ ಇಲ್ಲ. ಒಂದ್ ಮನೆ ಇದೆ ಅಷ್ಟೇ, ಅದರಲ್ಲೇ ನಾವು ಸಂಪಾದನೆ ಮಾಡಿ ಮನೆ ಕಟ್ಟಿದ್ದೀವಿ ಇಲ್ಲೇ ಇಲ್ಲೇ ರಾಮಸಮುದ್ರದಲ್ಲಿ.
ಹಾ ಹಾ, ಹೌದಾ?
ಬೇರೆ ಯಾವುದೂ ಇಲ್ಲ.
ಹ್ಮ್, ಈಗೇನ್ ಚಪಾತಿ ಮಾಡ್ತಾ ಇದ್ದೀರಿ?
ಚಪಾತಿ ಮಾಡ್ತಾ ಇದ್ದೀವಿ.
ಹ್ಮ್, ಏನೇನ್ ಮಾಡ್ತೀರಿ? ಎಲ್ಲ ಮಾಡ್ತೀರಿ?
ಹಾ, ಮಾಡ್ತೀನಿ. ಅಡುಗೆ ಕೆಲಸಕ್ಕೆ ಹೋಗ್ತೀನಿ, ಮದುವೆ ಅಡುಗೆ ಕೆಲಸ, ಹಾ, ಅದೆಲ್ಲ ಮಾಡ್ತೀನಿ.
ಹಾ, ಮದುವೆ ಅಡಿಗೆ ಕೆಲಸ. ಹಾ ಹಾ ಹಾ
ಹಾ, ಈ ಪುಟಾಣಿಂದ ನಾವು ಇದು ಬಂತು, ಪುಟಾಣಿಂದ ಇವ್ ಸ್ವಲ್ಪ ಇಂಪ್ರೂವ್ ಆಯ್ತು.
ಹಾ, ಇಂಪ್ರೂವ್ ಆದ್ರೆ
ಹಾ,
ಒಳ್ಳೇದಾಗ್ಲಿ ನಿಮ್ಗೆ.
ಅವರು
ನಾವೇ ಸೇರ್ಸ್ತೀವಿ ಸರ್ ಇವನ್ನ.
ಹಾ,
ಹೋಟೆಲ್ ನಾವೇ ಸೇರಿಸ್ತೇವೆ ಚಿಕ್ಕಂದಿಲ್ಲಿ.
ಚಿಕ್ಕಂದಿಲ್ಲಿ ಊರಲ್ಲಿ
ಹೌದಾ?
ನಾವೇ ಕರ್ಕೊಂಡೋಗಿ ಇವನ್ನ ತಗೊಂಡೋಗಿ
ಕೌಲಂದಲ್ಲಿ ಹೋಟ್ಲ್ ಮಡಗಿರ್ ಸರ್.
ಹಾ
ಸೇರ್ಸೋದು.
ಅಲ್ಲಿ ಕೌಲಂದಲ್ಲಿ ಹೋಟ್ಲ್ ಮಡಗ್ತೇವ, ಆಗಲ್ಲ ನಾನು ಲೋಟ ತೊಳತೀವಿ.
ಹಾ
ಇವರು ಬಿಟ್ಬಿಟ್ಟು ಬಿಟ್ಬಿಟ್ಟು ಹೊಟ್ಟೋಯ್ತಿದ್ರು.
ಹಾ,
ಅಲ್ಲಿ ನಾವು ಸುಮ್ಮನೆ ಯಾಕೆ ಊರಿಂದ ಸ್ವಲ್ಪ ಇಂಪ್ರೂವ್ ಆಯ್ತು.
ಚಂದ ಇವನ್ನ ತಗೊಂಡೋಗಿ ನಾವು ರೆಡಿ ಮಾಡುವ.
ಇನ್ನೇನು ಬೇರೆ ಯೋಚನೆ ಮಾಡಲಿಲ್ಲ ಸರ್ ನಾವು.
ಅಲ್ಲ, ನಿಮ್ಮಿಬ್ಬರದು ನಿಂತು ಬಿಟ್ಟಿಲ್ವಲ್ಲ, ಅದೇ ಅಲ್ವಾ?
ಯಾಕಂದ್ರೆ ಇಲ್ಲವಲ್ಲ, ಈಗಲೂ ನಮ್ಗೆ ಬಿಡೋದಿಲ್ಲ ಅವರು.
ಹಾ, ಒಳ್ಳೆ ಜೋಡಿ ನಿಮ್ದು.
ಹಾ ಹಾ, ಸುಮ್ಮನೆ ಯಾಕೆ ಒಳ್ಳೆ ಪಾರ್ಟಿ,
ಹಾ,
ಅದರಿಂದ ನಾವು ಬರ್ತಾ ಇಲ್ಲಿ ಇದ್ದೀವಿ.
ಒಳ್ಳೇದಾಗ್ಲಿ.
ಆಯ್ತು ಸರ್.
ಸರ್, ಪುಟ್ಟಣ್ಣವ್ರ ಬಗ್ಗೆ ಹೇಳ್ಬೇಕಾದಿಲ್ಲ, ಇದು ಫೇಮಸ್ ಹೇಳ್ತಾರೆ. ಚೀಪ್ ಹೋಟ್ಲು ರುಚಿಯಾಗಿ ತಿಂಡಿ ಕೊಡ್ತಾರೆ. ಚಾಮರಾಜನಗರ ನಾವು ಬರ್ತೀವಿ, ನಮ್ಮ ಸಮುದ್ರದಲ್ಲ, ಚಾಮರಾಜನಗರ ನಾವು ಬಂದು ಇಲ್ಲಿಂದ ಪಾತ್ರೆ ತಗೊಂಡು ತಿಂಡಿ ಹೋಗ್ತೀವಿ. ಹಾಗಾಗಿ ರುಚಿಯಾಗಿ ರುಚಿಯಾಗಿ ತಿಂಡಿ ತಿನ್ಕೊಂಡು ಕೊಡ್ತಾರೆ. ಇದು ಎರಡು ಮಾತಿಲ್ಲ. ಒಳ್ಳೆ cheap and best hotel, cheap and best hotel. Chamarajanagar ಹೋಲ್ಸ್ಕೊಂಡ್ರೆ city ಹೋಟ್ಲಲ್ಲಿ ಚೀಪ್ ಅಂಡ್ ಬೆಸ್ಟ್ ಹೋಟ್ಲು ಪುಟ್ಟಣ್ಣ ಹೋಟ್ಲು. ಹಾಗಾಗಿ ಪುಟ್ಟಣ್ಣ ಬಗ್ಗೆ ಜಾಸ್ತಿ ಹೇಳ್ಬೇಕಾಗಿಲ್ಲ. ಗುಣವಂತರು ಎಲ್ಲರೂ ಸಹಭಾಗಿತ್ವವನ್ನು ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಹೌದು, ಒಳ್ಳೆಯದನ್ನು ಉಪಹಾರಗಳನ್ನು ಕೊಡ್ತಾರೆ, ರುಚಿಯಾಗಿ ಕೊಡ್ತಾರೆ. ಸರ್, ನಾವು
ಹಾ, ಚೆನ್ನಾಗಿದೆ ಸರ್.
ಚೆನ್ನಾಗಿದೆ. ಮತ್ತೆ ಮಿಕ್ಸ್ ಹಾಕಿದ್ದೀವಿ.
ಹಾ ಹಾ ಹಾ, thank you sir.
Thank you.
ಯಾವಾಗಿಂದ ಇದೆ ಸರ್ ಪದ್ಧತಿ?
ಸರ್, ಸುಮಾರು ವರ್ಷದಿಂದ ಬಿಸಿನೀರು ಕೊಡ್ತೀವಿ ಸರ್. ಎಲ್ಲ ಈ ಕೊರೋನಾ ಟೈಮ್ಲಿ ಬಿಸಿನೀರು ಕುಡಿಬೇಕು ಅಂದ್ರಲ್ಲ, ಆವಾಗಿಂದ ಬರೀ ಬಿಸಿನೀರೇ ಕೊಡೋದು.
ಹಾ, ಹೌದಾ?
ಹಾ.
ಕೊರೋನಾದಿಂದ ಶುರುವಾಗಿದ್ದು?
ಇಲ್ಲ, ಅದಕ್ಕೂ ಮುನ್ನೆ ಕೊಡ್ತೀನೋ.
ಹಾ
ಈ ಚಳಿಗಾಲಕ್ಕೆ ಕೆಲವರು ಬಿಸಿನೀರು ಕೇಳ್ತಾರಲ್ಲ, ಅದೇ ಕಾಯಿಸಿಗೆ ನಮ್ಗೇನೋ ಒಂದು ಒಂದು ಅಂಡಲ್ಲಿ ಕಾಯಿಸಿ ಮಡಗಿರ್ತೀವಿ, ಕೊಡ್ತೀವಿ, ಕುಡೀಲಿ.
ಹಾ ಹಾ, ಬಂದವ್ರಿಗೆಲ್ಲರಿಗೆ ಬಿಸಿನೀರು.
ಎಲ್ಲರಿಗೂ
ಬಹಳ ಒಳ್ಳೆ ಕೆಲಸ ಅದು.
ಎಲ್ಲರಿಗೂ ಬಿಸಿನೀರು ಕೊಡ್ತೀವಿ ಸರ್.
ಹಾ
ನೀವು ಬಿಸಿನೀರು ಅದೇ ತರ ಬಿಸಿನೀರೇ ಎಲ್ಲರಿಗೂ.
ಹಾ,
ಈ ಸಾಲ ಈ ಅಲ್ಲ, ಅಲ್ಲೂ ಕೊಡ್ತಾರ, ದೊಡ್ಡ ಹೋಟ್ಲು ಕೊಡ್ತಾರ, ಬಟ್ ನಾವು ಕೊಡ್ತೀವಿ ಸುಮಾರು.
ಅಲ್ಲ, ದೊಡ್ಡ ದೊಡ್ಡ ಹೋಟ್ಲ್ಗಳಲ್ಲಿ ಕೊಡಲ್ಲ. ಹಾ, ಅಲ್ಲ, ನೀವು ಫಸ್ಟ್ ಕೇಳಿದ್ರೆ ಕೊಡ್ತಾರೆ ಅಲ್ಲಿ, ನೀವು ಹಂಗಲ್ಲ, ಎಲ್ರಿಗೂ ಕೊಟ್ಟೆ.
ಹಾ, ಎಲ್ಲರೂ ಕೊಡ್ತೀವಿ ನಾವು ಎಲ್ಲರಿಗೂ.
ಹಾ
ಯಾಕಂದ್ರೆ ಅದೊಂದ್ ಸರಿ ಇದೊಂದ್ ಸರಿ ಏನಿಲ್ಲ, ಕೊಟ್ಬಿಟ್ಟು ಎಲ್ಲರಿಗೂ ಬಿಸಿನೀರು.
ಹಾ,
ಬಿಸಿನೀರು ಬೇಡ ತಣ್ಣೀರು ಕೊಡಿ ಅಂದ್ರೆ ಕೊಡ್ತೀವಿ.
ಬಹಳ ಒಳ್ಳೆ ಕೆಲಸ.
ಹಾ, ಅದು ಬಿಸಿನೀರು ಯಾಕಂದ್ರೆ ಕೆಲವರು ಬಿಸಿನೀರು ಕೊಡಿ ಅಂತಾರಲ್ಲ, ಅದಕ್ಕೆ ಎರಡ್ ಸರಿ ಕೆಲ್ಸಕ್ಕೆ ಮಾಡ್ಬೇಕಾಯ್ತಾ.
ಹಾ ಹಾ, ಅಷ್ಟೇ.
ಫಸ್ಟ್ ಬಿಸಿನೀರು ಮಾಡಿಬಿಟ್ರೆ ಹಾ ತಣ್ಣೀರ್ ಬೇಕಾದ್ರೆ ಅಲ್ಲಿ ಜಗ್ಗಿ ಇರುತ್ತಲ್ಲ, ಹಾಕೊಂಡ್ ತಣ್ಣೀರ್ ಕುಡಿತಾರ ಸರ್.
ಹಾ
ಯಾಕಂದ್ರೆ ಕೆಲಸ ಜಾಸ್ತಿ ಆಯ್ತು ಸರ್ ಆಗ.
ಹಾ.
ಆಮ್ಯಾಗ ಒಬ್ರು ಬಿಸಿನೀರು ಕೊಡಿ ಅನ್ನೋದು, ಒಬ್ರು ತಣ್ಣೀರ್ ಕೊಡಿ ಅನ್ನೋದು.
ಆಮೇಲೆ ಪುಟ್ಟಣ್ಣ ಸರ್, ನಾನು ಇಲ್ಲಿವರೆಗೆ ನಾನು ದೋಸೆ ತಿಂದಿದ್ದೆ, ನಿಜಕ್ಕೂ ಹೇಳ್ತೀನಿ, ಅದ್ಭುತವಾದ ದೋಸೆ ನಿಮ್ದು.
ಹ್ಮ್. ಹಾ ಹಾ ಹಾ, ಎಲ್ಲ ಒಪ್ಕೊಂಡ್ರಲ್ಲ ಬಿಡಿ. ಹಾ, ನೀವು ಒಪ್ಬಿಟ್ರೆ ಸರಿ ನಮ್ಗೆ.
ಎಲ್ಲ ನಾ ಯಾಕೆ ಅಂದ್ರೆ ಮುಖಸ್ಥಿತಿಗೆ ಹೇಳ್ತೀನಿ ಅಂತಲ್ಲ, ಅಲ್ಲೇನೋ ಹಂಗೆ ಇದೆ.
ಹ್ಮ್. ಹಾ, ಹೇಳಿ ಹೇಳಿ. ಹಾ
ಆಮೇಲೆ puri ಅಂತೂ ಬಾಯಲ್ಲಿ ಇಟ್ಟು ಕರಗ್ತಾ ಇತ್ತು, ಅದಕ್ಕೆ ಜನ ಬರ್ತಾರೆ ಬಿಡ್ರಿ ಅಲ್ವಾ, ಹುಡುಕೊಂಡು ಬಟ್ ನೆಮ್ಮದಿಯಾಗಿ ಹೋಗ್ತಾರಪ್ಪ ತಿಂದ್ಬಿಟ್ಟೆ,
ಹಾ, ಹೌದು ಸರ್, ಹೌದು ಸರ್. ಹಾ ಹಾ ಹಾ, ಹೌದು ಹೌದು ಸರ್.
ಹೊಟ್ಟೆ ತಣ್ಣಗಿರ್ಲಿ. ಈಗ ಮುಂದಕ್ಕೆ ಇದನ್ನ ಹೊರಸಿ ಮುಂದುವರೆಸಿ ಇದನ್ನ
ಬೇರೆ ಯಾರನ್ನಾರು ಒಬ್ರು ನೇಮಿಸ್ಬೇಕು ಸರ್.
ಏನೋ ಮಾಡಿ ಸರ್. ಯಾಕೆ ಗೊತ್ತಾ, ಈ
ಹಾ ಹಾ, ಮುಗಿದೋಗ್ಬಾರ್ದು ಅಂತ.
ಮುಗಿದೋಗ್ಬಾರ್ದು. ಚಾಮರಾಜನಗರ ಜಿಲ್ಲೆಗೆ ಇದೊಂದು ಆಹಾರದ ಅದ್ಭುತ ಕೊಡುಗೆ ನಿಮ್ದು. ಅದನ್ನ ಹೇಳ್ಬೋದು. ಅದಕ್ಕೆ ನಿರಂತರವಾಗಿ ಪುಟ್ಟಣ್ಣ ಒಳ್ಳೇದಾಗ್ಲಿ ಪುಟ್ಟಣ್ಣ.
ನಿಮ್ಮ ಆಶೀರ್ವಾದ ಸರ್. ಆಯ್ತು, thank you sir.
ಸಂದರ್ಶನ ಕೊಟ್ಟಿದ್ದಕ್ಕೆ.
Thank you, thank you.
Thank you very much. ಇನ್ನ ಬೆಂಗಳೂರು ಆ ಕಡೆ ಈ ಕಡೆಯಿಂದ ಎಲ್ಲ ಜನ ಬರ್ತಾರೆ.
ಬರ್ತಾರೆ, ಬರ್ತಾರೆ, ಬರ್ತಾರೆ ಬಿಡಿ.
ಹಾ?
ಬರ್ತಾರೆ.
ಬರ್ಲಿ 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 ಬರ್ಲಿ. ದೋಸೆ ಸವಿಲಿ.
ಕೇಳಿದ್ರಲ್ಲ ಆತ್ಮೀಯರೇ, ಈ ಹೋಟೆಲಿಗೆ ಬರಬೇಕಂದ್ರೆ ಫೋನ್ ಮಾಡ್ಕೊಂಡು ಬರಬೇಕಂತೆ. ಸೊ ಖಂಡಿತ ನೀವು ಕೂಡ ಫೋನ್ ಮಾಡ್ಕೊಂಡು ಬನ್ನಿ, ದೋಸೆ ತಿನ್ನಿ, ನಂತರ ನಿಮ್ಮ ಒಪಿನಿಯನ್ನ ನಮ್ಮ ಕಮೆಂಟ್ ಬಾಕ್ಸ್ ಹಾಕೋದನ್ನ ಮರಿಬೇಡಿ. ಈ ಥರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante channel. Thank you so much.